ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಸ್ಪೆಷಲ್ಲಾಗಿ ರಾಯರು ಭಕ್ತರಿಗೆ ಸುಸ್ವಾಗತ. ತುಂಬ ದಿನ ಆಯಿತು ಲಾಗ್ಗಳನ್ನು ಅಪ್ಲೋಡ್ ಮಾಡಿ, ಇವತ್ತು ಲಾಗ್ನ ಅಪ್ಲೋಡ್ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತಿನ ವಿಷಯ ಏನು ಅಂದರೆ, ಮಾಂಸವನ್ನು ಸೇವಿಸುವಂಥವ್ರು ರಾಯರ ಫೋಟೋವನ್ನು ಮನೇಲಿ ಇಟ್ಟು ಪೂಜೆ ಮಾಡ್ಬೋದಾ, ಅಥವಾ ಮನೆ ದೇವರಿಗೆ ಆಗೋಲ್ಲ ಅಂತ ಮನೇಲಿ ಹೇಳ್ತಾ ಇದ್ದಾರೆ, ಬೈತಾ ಇದ್ದಾರೆ, ಇಡಬೇಡ ಅಂತ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇದ್ದಾರೆ. ರಾಯರು ಭಕ್ತರಾದಂಥ ನಾವು ಏನು ಮಾಡಬೇಕು, ರಾಯರನ್ನು ಹೆಂಗೆ ಪೂಜೆ ಮಾಡಬೇಕು ಅಂತ ಈ ಎರಡು ಕ್ವಶನ್ನು ನನ್ನ ಇನ್ಬಾಕ್ಸಲ್ಲಿ ತುಂಬ ಜನ ಕ್ವಶನ್ ಮಾಡಿದ್ದೀರಾ. ಹಾಗಾಗಿ ಆ ಒಂದು ಪ್ರಶ್ನೆಗೆ ಈ ಒಂದು ಲಾಗ್ ಮುಖಾಂತರ ಉತ್ತರವನ್ನು ಹೇಳಲಿಕ್ಕೆ ಬಯಸ್ತೀನಿ. ಮೊದಲನಿಗೆ ಮಾಂಸವನ್ನು ಸೇವಿಸುವಂಥವ್ರು ಯಾರು? ನಾವೇ ತಾನೇ ಮನುಷ್ಯರು ಮಾಂಸವನ್ನು ಸೇವಿಸ್ತೀವಿ. ಅದು ನಾವು ಸಸ್ಯಾಹಾರಿನ ಮಾಂಸಾಹಾರಿನ ಅಂತ ರಾಯರು ಕೇಳೋದಿಲ್ಲ, ಶುದ್ಧ ಭಕ್ತಿಯನ್ನು ಮೊದಲಿಗೆ ಕೇಳ್ತಾರೆ. ಮಡಿ ಮೈಲಿಗೆ ಅಂತ ನಾವು ಏನೇನು ಮಾಡ್ಕೊಂಡಿದ್ದೀವಿ ಅದನ್ನು ನಾವು ಖಂಡಿತವಾಗಿ ಪಾಲಿಸಲೇಬೇಕು. ರಾಯರನ್ನು ಪೂಜೆ ಮಾಡಬೇಕಾದ್ರೆ ನೀವು ಯಾವತ್ತು ಮಾಂಸಾಹಾರವನ್ನು ತಿಂತೀನೋ ಬಿಡ್ತೀರೋ ಗೊತ್ತಿಲ್ಲ, ಗುರುವಾರ ಮತ್ತು ಏಕಾದಶಿ ದಿನ ನೀವು ರಾಯರು ಫೋಟೋ ಹತ್ರ ಹೋಗಲೇಬಾರ್ದು. ಮಾಂಸವನ್ನು ಸೇವಿಸಿ ಫಸ್ಟ್ ಆಫ್ ಆಲ್ ನೀವು ಮಾಂಸನೇ ತಿನ್ನಬಾರ್ದು ಅವತ್ತು. ಅದರಲ್ಲೂ ತಿಂದ್ಬಿಟ್ಟಂತೂ ನೀವು ಯಾವತ್ತಾರು ತಿಂತೀರಾ ಅಂತ ಇಟ್ಕೊಳ್ಳಿ, ಆ ರಾಯರ ಫೋಟೋ ಹತ್ರ ನೀವು ಸುಳಿಲೇಬಾರ್ದು. ಅಷ್ಟು ಮಡಿಯಿಂದ ರಾಯರನ್ನ ಪೂಜೆ ಮಾಡಬೇಕು. ಅದಾಗುತ್ತೆ ಅಂತ ಅಂದಾಗ ಮಾತ್ರ ನೀವು ರಾಯರು ಫೋಟೋನ ಇಟ್ಟು ಪೂಜೆ ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ರಾಯರನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಪೂಜೆ ಮಾಡ್ತೀವಿ ಅಂದರೆ ಅದಕ್ಕೆ ಯಾವುದೇ ರೀತಿ ಮಡಿ ಮೈಲಿಗೆ ಇಲ್ಲ. ನೀವು ಖಂಡಿತ ಮನಸ್ಸಲ್ಲಿ ನೆನೆಸ್ಕೊಂಡು ರಾಯರನ್ನ ಮನಸ್ಸಲ್ಲೇ ಪೂಜೆ ಮಾಡ್ಬೋದು. ಎರಡನೇದಾಗಿ, ಮನೆ ದೇವರಿಗೆ ಆಗೋಲ್ಲ ಅಂದವರು ಮನೇಲಿ ಬೈತಾ ಇದ್ದಾರೆ, ಹೊಡಿತಾ ಇದ್ದಾರೆ, ದಯವಿಟ್ಟು ಹಿಂಗೆ ಪೂಜೆ ಮಾಡಬೇಡ ಹಂಗೆ ಹಿಂಗೆ ಅಂತ ಬೈತಾ ಇದ್ದಾರೆ ಮನೇಲಿ, ಮನೆ ದೇವ್ರಿಗೆ ಆಗಲ್ಲ ನಿನ್ಗೇನು ಗೊತ್ತು ಅಂತಾರೆ ಅಂತ ಆ ಥರ ಹೇಳುವಂಥವ್ರು ಕೂಡ ಇರ್ತಾರೆ. ಹಾಗಾಗಿ ನಿಮ್ಮ ಹಿರಿಯರು ಏನು ನಿಯಮಗಳನ್ನು ಪಾಲಿಸ್ಕೊಂಡು ಬಂದಿದ್ದಾರೆ ಅದನ್ನು ನೀವು ಬ್ರೇಕ್ ಮಾಡ್ಲಿಕ್ಕೆ ಹೋಗಬೇಡಿ. ಅವ್ರು ಹೇಳಿದ ತಕ್ಕನಂಗೆ ಪಾಲನೆ ಮಾಡ್ಕೊಂಡು ಹೋಗಿ. ರಾಯರು ಫೋಟೋ ಇಡಬೇಡಿ ಅಂತ ಹೇಳಿದಾರಲ್ವ, ಇಡೋಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ಎಲ್ಲರ ಮನೆ ಮುಂದೆ ತುಳಸಿ ಕಟ್ಟೆ ಅನ್ನೋದು ಇದ್ದೇ ಇರುತ್ತೆ. ತುಳಸಿ ಕಟ್ಟೆ ಹತ್ರ ನಿಂತು ರಾಯರ ನಾಮವನ್ನು ಹೇಳಿ ನೀವು ರಾಯರನ್ನು ಆ ತುಳಸಿ ಮುಖಾಂತರ ನೆನೆದು ರಾಯರನ್ನು ಪೂಜೆ ಮಾಡಿ. ಖಂಡಿತ ನಿಮಗೂ ರಾಯರು ಒಲಿತಾರೆ, ಒಳ್ಳೆಯದನ್ನು ಮಾಡ್ತಾರೆ. ರಾಯರಿಗೆ ಇಂಥ ಜಾತಿಯವರೇ ಪೂಜೆ ಮಾಡಬೇಕು, ಇಷ್ಟೇ ಒಡವೆ ಇರಬೇಕು, ಶ್ರೀಮಂತರು ಇರಬೇಕು, ಬಡವ್ರು ಮಾಡಬಾರ್ದು, ಕಪ್ಪಗಿರೋರೇ ಮಾಡಬಾರ್ದು, ಬೆಳ್ಳಗಿರೋರೇ ಮಾಡಬೇಕು, ಈ ಥರ ಯಾವುದೇ ರೀತಿಯ ಭೇದ ಭಾವವಿಲ್ಲದ ಶುದ್ಧ ಮನಸ್ಸಿನ ರಾಯರು ಖಂಡಿತ ನಮಗೆ ಒಳ್ಳೆಯದನ್ನು ಮಾಡ್ತಾರೆ. ಆ ಒಂದು ನಂಬಿಕೆ ನನ್ನಲ್ಲಿದೆ. ಆ ಒಂದು ನಂಬಿಕೆ ನಿಮ್ಮಲ್ಲೂ ಮೂಡುವಂತೆ ರಾಯರು ಖಂಡಿತ ಫಲವನ್ನು ಕೊಡ್ತಾರೆ. ನೀವು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡದೆ ಶುದ್ಧ ಮಡಿಯಿಂದ ಬರೀ ಮೈ ಮಾತ್ರ, ಮೈಲಿಗೆ ಆಗಿರುವಂಥ ಮೈ ಮಾತ್ರ ತೊಳ್ಕೊಂಡ್ರೆ ಸಾಲದು, ಒಳಗೆ ಮೈಲಿಗೆ ಆಗಿರುವಂಥ ಮನಸ್ಸನ್ನು ಸಹ, ಮನಸ್ಸಿನ ಕೊಳೆಯನ್ನು ಸಹ ನೀವು ಶುದ್ಧವನ್ನು ಮಾಡಿಕೊಂಡು ರಾಯರನ್ನು ಪೂಜೆ ಮಾಡಬೇಕು. ರಾಘವೇಂದ್ರ ತೀರ್ಥ ಅಂತ ಪ್ರಸಿದ್ಧಿ ಪಡೆದ ಈ ರಾಯರು ಅವರ ಹೆಸರೇ ಹೇಳುವಂತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನಿಜವಾಗಲೂ ರಾಘವೇಂದ್ರ ಎಂದರೆ ರಾಮದೇವರ ಹೆಸರು. ಮನುಕುಲದಲ್ಲಿ ಇಂದ್ರನಾಗಿ ಮೆರೆದಂತಹ ರಾಮದೇವರ ಹೆಸರು. ಆ ರಾಮದೇವರ ಹೆಸರನ್ನು ಇರಿಸಿಕೊಂಡಂಥ ಈ ರಾಘವೇಂದ್ರ ತೀರ್ಥರು ಹೆಸರನ್ನಿಟ್ಟುಕೊಂಡ ಇವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ರಾಯರು ಏನಿದ್ದಾರೆ ಅವರು ಮನುಕುಲದ ಉದ್ಧಾರಕ್ಕಾಗಿ ಮಂತ್ರಾಲಯದಲ್ಲಿ ನೆಲೆ ನಿಂತಿರುವಂತಹ ದೇವರು. ನಾವು ಅದನ್ನು ಏನು ಅಂತ ಕರಿಬೇಕು ಅಂತ ವರ್ಣಿಸಲು ವರ್ಡ್ಸೇ ಇಲ್ಲ. ನಾವು ಒಂದು ಚಿತ್ರಪಟವನ್ನು ನೋಡ್ತೀವಿ, ಅದು ನಮಗೆ ಇಷ್ಟ ಆಗುತ್ತೆ, ತಗೊಳ್ಳೇಬೇಕು ಎಂಬ ಆಸೆ ಮೂಡುತ್ತೆ. ಆ ಚಿತ್ರಪಟ ಅಷ್ಟು ಸೊಗಸಾಗಿ ಮೂಡಿ ಬಂದಿರುತ್ತೆ. ಕೆಲವ್ರು ಹೇಳ್ತಾರೆ ರಾಯರ ಫೋಟೋವನ್ನು ಬೇರೆಯವ್ರು ಕೊಟ್ಟರೆ ಮಾತ್ರ ಈಸ್ಕೋಬೇಕು, ನಾವೇ ಪರ್ಚೇಸ್ ಮಾಡಬಾರ್ದು ಅಂತ. ಬಟ್ ನಾನು ಆ ಥರ ಏನಿಲ್ಲ. ನಮ್ಮಲ್ಲಿರುವಂಥ ರಾಯರ ಫೋಟೋ ದೊಡ್ಡದೇನಿದೆ ಆ ದೊಡ್ಡ ಫೋಟೋವನ್ನು ನಾನೇ ಪರ್ಚೇಸ್ ಮಾಡಿದ್ದು. ಚಿಕ್ಕ ಫೋಟೋನೂ ಅಷ್ಟೇ ನಾನೇ ಪರ್ಚೇಸ್ ಮಾಡಿದ್ದು. ಚಿಕ್ಕ ಫೋಟೋ ಏನಿದೆ ನಾನು ಮಂತ್ರಾಲಯಕ್ಕೆ ಹೋದಾಗ ಅದನ್ನು ನಾನು ಪರ್ಚೇಸ್ ಮಾಡಿದ್ದೆ. ರಾಯರ ಫೋಟೋ ನಮ್ಮ ಮನೇಲಿ ಇನ್ನೂ ಒಂದು ಆಲ್ರೆಡಿ ಇತ್ತು, ನಿಮ್ಗೆ ಕೆಲವೊಂದು ಲಾಗಲ್ಲಿ ತೋರಿಸಿದ್ದೀನಿ. ಅದು ಸಹ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದಿದ್ದು, ನನ್ನ ಮನೆಗೆ ರಾಯರು ಬೇಕು ಪೂಜೆ ಮಾಡಲಿಕ್ಕೆ ಅಂತೇಳಿ. ಇದನ್ನು ಕೂಡ ರಾಯರ ಫೋಟೋನ ದೊಡ್ಡದು ನಾವು ಶಾಪಲ್ಲಿ ಪರ್ಚೇಸ್ ಮಾಡಿ ತಂದಿದ್ದು. ಅರೌಂಡ್ 5 to 8K ಆಗೈತೆ ಅಮೌಂಟು. ಅದಕ್ಕೆ ರಾಯರು ಯಾವುದೇ ರೂಪದಲ್ಲಾದರೂ ನಿಮ್ಮ ಮನೆಗೆ ಬರ್ಬೋದು, ಕಾಯ್ತಾ ಇರಿ, ಒಳ್ಳೆಯ ಕಾಲ ಬಂದೇ ಬರುತ್ತೆ. ಮತ್ತೊಂದು ಲಾಗಲ್ಲಿ ಸಿಗ್ತೀನಿ, ಮತ್ತೆ ಸಿಗುವ. ನಮಸ್ಕಾರ. ರಾಯರಿದ್ದಾರೆ, ರಾಯರಿದ್ದಾರೆ.